ಯಾವತ್ತಾದರೂ ನೀವು ಈ ರೀತಿ ಕುದಿಯುವಂಥ ಎಣ್ಣೆಗೆ ಈರುಳ್ಳಿಯನ್ನು ಈ ರೀತಿ ಹಾಕುವಂಥ ರಹಸ್ಯನ ತಿಳಿದಿದ್ದೀರಾ? ಈ ರಹಸ್ಯವನ್ನು ತಿಳಿದ್ರೆ ಲಕ್ಷಾಂತರ ರೂಪಾಯಿ ಹಣ ಉಳಿತಾಯ ಮಾಡ್ತೀರಾ ಖಂಡಿತ ನೋಡಿ. ನಮಸ್ಕಾರ ಎಲ್ಲರಿಗೂ, ಇವತ್ತಿನ ವಿಡಿಯೋಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಎಲ್ರಿಗೂ ಉಪಯೋಗ ಆಗುವಂಥ ಸಾಕಷ್ಟು ಸೂಪರ್ ಟಿಪ್ಸ್ಗಳನ್ನು ನೋಡೋಣ ಬನ್ನಿ. ನಾನಿಲ್ಲಿ ಮೊದಲನೇದಾಗಿ ಸ್ವಲ್ಪ ಕೋಲ್ಗೇಟ್ ಪೇಸ್ಟನ್ನು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಸ್ಪೂನ್ ಆಗುವಷ್ಟು ನಿಂಬೆ ರಸ, ನಂತರ ಇನೋ ಪುಡಿಯನ್ನು ಹಾಕಿದ್ದೀನಿ. ಇದಿಷ್ಟನ್ನು ಹಾಕಿದ ಮೇಲೆ ಇದು ಯಾವ ರೀತಿ ರಿಯಾಕ್ಟ್ ಆಗ್ತಿದೆ ಅಂಥೇಳಿ ನೀವೇ ನೋಡ್ತಾ ಇರ್ಬೋದು. ಇದು ಈ ರೀತಿ ನೊರೆ ನೊರೆ ಬರ್ತಾ ಇದೆ ಅಂತ ಅನ್ನೋವಾಗಲೇ ಇದನ್ನು ತಗೊಂಡು ಪಾದಗಳಿಗೆ ನಾವು ಮೆನಿಕ್ಯೂರ್ ಪೆಡಿಕ್ಯೂರ್ ಮಾಡಿಸೋದಕ್ಕೆ ಪಾರ್ಲರ್ಗೆ ಹೋಗೋ ಅವಶ್ಯಕತೆಯೇ ಇಲ್ಲ. ಈ ರೀತಿ ಸರಳವಾಗಿ ಒಂದು ಪೇಸ್ಟನ್ನು ತಯಾರಿಸ್ಕೊಂಡು ಕಾಲಿಗೆ ಹಚ್ಚಿ ಹಳೇದಾಗಿರುವಂಥ ಒಂದು ಬ್ರಷ್ನ ಅಥವಾ ಒಂದು ಸ್ಕ್ರಬ್ಬರ್ನ ತಗೊಂಡು, ಸ್ಕ್ರಬ್ಬರ್ನಾದರೂ ಬಳಸ್ಬೋದು ಅಥವಾ ಈ ರೀತಿ ಹಳೇದಾಗಿರುವಂಥ ಒಂದು ಬ್ರಷ್ನಾದರೂ ಬಳಸ್ಬೋದು. ಬ್ರಷ್ನ ತಗೊಂಡು ಈ ಒಂದು ತಯಾರಿಸ್ಕೊಂಡಿರುವಂಥ ಲಿಕ್ವಿಡ್ನ ಒಳಗಡೆ ಅದ್ದಿ ಪಾದಗಳನ್ನು ಈ ರೀತಿ ಉಜ್ಕೊಳ್ತಾ ಬರಬೇಕಾಗತ್ತೆ. ಈ ರೀತಿ ಉಗುರಿನ ಜಾಗದಲ್ಲಿ ಮತ್ತು ಪಾದಗಳ ಹತ್ರ ಸಂಪೂರ್ಣವಾಗಿ ನಿಧಾನಕ್ಕೆ ಮಸಾಜ್ ಮಾಡ್ಕೊಳ್ತಾ ಈ ಥರ ಉಜ್ಕೋಬೇಕಾಗತ್ತೆ. ಉಜ್ಜಿ ನಂತರ ನಾರ್ಮಲ್ ವಾಟರಿಂದ ಕಾಲನ್ನು ತೊಳಿಬೇಕಾಗತ್ತೆ. ನೀರಿನಿಂದ ಕ್ಲೀನಾಗಿ ಕಾಲನ್ನು ತೊಳೆದ ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಪಾದಗಳು ಸ್ವಚ್ಛ ಆಗಿದೆ, ಎಷ್ಟು ಒಳ್ಳೆ ರಿಸಲ್ಟ್ ಬಂದಿದೆ ಅಂತೇಳಿ ನೀವೇ ಇಲ್ಲಿ ನೋಡಬಹುದು. ಈಗ ನಾನು ಒಂದು ಪ್ಲೇಟ್ನಲ್ಲಿ ಸ್ವಲ್ಪ ಸ್ವಲ್ಪ ಅರಿಶಿನದ ಪುಡಿ, ಅದ್ರ ಜೊತೆಗೆ ಸ್ವಲ್ಪ ಸ್ವಲ್ಪ ಪುಡಿ ಉಪ್ಪು, ನಂತರ ಸ್ವಲ್ಪ ಒಂದು ಸ್ಪೂನ್ ಆಗೋಷ್ಟು ನಿಂಬೆಹಣ್ಣಿನ ರಸವನ್ನು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಚೂರೇ ಚೂರು ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಅರಿಶಿನದ ಪುಡಿ, ಉಪ್ಪು, ನಿಂಬೆ ರಸ, ಸ್ವಲ್ಪ ಕೊಬ್ಬರಿ ಎಣ್ಣೆ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ ಒಂದೊಳ್ಳೆ ಪೇಸ್ಟ್ ಥರ ಇದು ಸಿದ್ಧ ಆಗಿದೆ. ಇದ್ರ ಜೊತೆಗೆ ಇವಾಗ ನೀವು ಹಲ್ಲುಜ್ಜೋದಕ್ಕೆ ಬಳಸುವಂಥ ಯಾವುದಾದ್ರೂ ಪೇಸ್ಟನ್ನಾದರೂ ತೊಗೋಬೋದು. ನಾನಿಲ್ಲಿ ಕೋಲ್ಗೇಟ್ ಪೇಸ್ಟನ್ನು ತೊಗೊಂಡಿದ್ದೀನಿ. ಕ್ಲೀನಾಗಿ ಈ ಥರ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಯಾವ ಥರ ರೆಡಿಯಾಗಿದೆ ಅಂತೇಳಿ ನೀವೇ ಇಲ್ಲಿ ನೋಡ್ತಾ ಇರ್ಬೋದು. ಸಾಕಷ್ಟು ಜನರಿಗೆ ಹಲ್ಲಿನ ಸಮಸ್ಯೆ ಸಾಕಷ್ಟು ಇರುತ್ತೆ, ಹುಳ್ಕಲ್ಲಾಗಿರುತ್ತೆ ಅಥವಾ ಒಂದು ರೀತಿ ಹಲ್ಲುಗಳು ಹಳದಿ ಕಟ್ಟಿರುತ್ತೆ, ಹಲ್ಲುಗಳು ಕಾಂತಿಯುತವಾಗಿರಲ್ಲ, ಈ ಥರ ಎಲ್ಲ ಆಗ್ತಿದೆ ಅಂದರೆ ಈ ರೀತಿ ಪೇಸ್ಟನ್ನು ಸಿದ್ಧ ಮಾಡ್ಕೊಂಡು ಉಜ್ಜಿ ನೋಡಿ, ತುಂಬ ಒಳ್ಳೆ ರಿಸಲ್ಟ್ ಅನ್ನೋದು ಬರುತ್ತೆ. ಒಂದು ಸತಿ ಬಳಸೋ ಹೊತ್ತಿಗೆ ನಿಮ್ಗೆ ರಿಸಲ್ಟ್ ಸೂಪರಾಗಿ ಸಿಗುತ್ತೆ. ವಿಡಿಯೋದ ಮುಖ್ಯವಾದ ಟಿಪ್ಪನ್ನು ನೋಡೋಣ ಬನ್ನಿ. ನಾನಿಲ್ಲಿ ಈರುಳ್ಳಿನ ತೊಗೊಂಡಿದ್ದೀನಿ. ಈರುಳ್ಳಿ ಸಿಪ್ಪೆನೆಲ್ಲ ಬಿಡಿಸಿ ಲವಂಗನ ತಗೊಂಡು ಈರುಳ್ಳಿಗೆ ಈ ರೀತಿ ಚುಚ್ಕೊಳ್ತಾ ಇದ್ದೀನಿ. ಏನಕ್ಕೆ ಈ ಥರ ಮಾಡ್ತಾ ಇದ್ದೀನಿ ಅಂತ ಮುಂದೆ ಶೇರ್ ಮಾಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಹದಿನೈದರಿಂದ ಇಪ್ಪತ್ತು ಲವಂಗನ ತಗೊಂಡು ಈರುಳ್ಳಿಗೆ ಈ ರೀತಿ ಚುಚ್ಕೊಂಡಿದ್ದಾಗಿದೆ. ನಂತರ ಸ್ಟವನ್ನು ಹಚ್ಚಿ ಒಂದು ಬಾಣಲೆಯನ್ನು ಕಾಯೋದಕ್ಕೆ ಅಂತೇಳಿ ಇಟ್ಟು ಅಥವಾ ಚಿಕ್ಕದೊಂದು ಪಾತ್ರೆ ಆದರೂ ತೊಗೋಬೋದು. ಅದಕ್ಕೆ ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆನ ಬಿಸಿ ಮಾಡ್ಕೊಳ್ಬೇಕಾಗತ್ತೆ. ಇದು ಇನ್ನೇನು ಚೆನ್ನಾಗಿ ಬಿಸಿಯಾಗಿದೆ ಅಂತ ಅನ್ನೋವಾಗ ಈ ರೀತಿ ಲವಂಗವನ್ನು ಚುಚ್ಚಿಕೊಂಡಿರುವಂತಹ ಈರುಳ್ಳಿಯನ್ನು ಎಣ್ಣೆಯಲ್ಲಿ ಹಾಕ್ತಾ ಇದ್ದೀನಿ. ಈರುಳ್ಳಿಗೆ ಲವಂಗನ ನಾನು ತೋರಿಸಿರುವಂಥ ವಿಧಾನದಲ್ಲಿ ಚುಚ್ಬಿಟ್ಟು ಎಣ್ಣೆಗೆ ಹಾಕೋದ್ರಿಂದ ಎಣ್ಣೆ ಜಾಸ್ತಿ ಹೀರ್ಕೊಳ್ಳೋದಿಲ್ಲ, ಮತ್ತು ಈರುಳ್ಳಿ ಸತ್ವ ಕೂಡ ಅಷ್ಟೇ ಕ್ಲೀನಾಗಿ ಎಣ್ಣೆಯಲ್ಲಿ ಸ್ವಲ್ಪ ಸ್ವಲ್ಪನೇ ಬಿಟ್ಕೊಳ್ತಾ ಹೋಗುತ್ತೆ. ಇದರಿಂದ ಇನ್ನಷ್ಟು ಉಪಯೋಗ ಇದೆ, ಅದೇನು ಅಂತ ವಿಡಿಯೋ ಮುಂದಿನ ಭಾಗದಲ್ಲಿ ಶೇರ್ ಮಾಡ್ತೀನಿ. ಈರುಳ್ಳಿನ ಹಾಕಿದ ನಂತರ ಲೋ ಫ್ಲೇಮ್ನಲ್ಲೇ ಇಟ್ಕೋಬೇಕು, ಸ್ಟವನ್ನು ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು. ನಂತರ ಇದಕ್ಕೆ ಎರಡು ಸ್ಪೂನ್ ಆಗೋಷ್ಟು ಮೆಂತ್ಯ ಕಾಳುಗಳನ್ನು ಹಾಕಿದ್ದೀನಿ, ಒಂದು ಇಡಿ ಆಗೋಷ್ಟು ಕರಿಬೇವಿನ ಸೊಪ್ಪನ್ನು ಹಾಕಿದ್ದೀನಿ. ಈರುಳ್ಳಿನ ಈ ಥರ ರೊಟೇಟ್ ಮಾಡ್ತಾ ಇರಬೇಕು, ಅಂದರೆ ತಿರುಗಿಸ್ತಾ ಇರಬೇಕು ಒಂದು ಸ್ಪೂನ್ನ ಸಹಾಯದಿಂದ. ಈರುಳ್ಳಿ ಬಣ್ಣ ಫುಲ್ ಕಂದು ಬಣ್ಣಕ್ಕೆ ಬರುತ್ತೆ, ಅಲ್ಲಿವರೆಗೂ ಇದನ್ನು ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ನಾವು ಅಷ್ಟೊತ್ತು ಎಣ್ಣೆಯಲ್ಲಿ ಇದನ್ನು ಫ್ರೈ ಮಾಡಿಕೊಂಡ್ರು ಎಣ್ಣೆ ಅನ್ನೋದು ಹೀರ್ಕೊಳ್ಳೋದಿಲ್ಲ, ಸ್ವಲ್ಪ ಸ್ವಲ್ಪನೇ ಈರುಳ್ಳಿ ಸತ್ವ ಅನ್ನೋದು ಎಣ್ಣೆಯಲ್ಲಿ ಕ್ಲೀನಾಗಿ ಬಿಟ್ಕೊಳ್ತಾ ಹೋಗುತ್ತೆ. ನೋಡಿ, ಈರುಳ್ಳಿ ಬಣ್ಣ ಅನ್ನೋದು ಬದಲಾಗ್ತಾ ಬಂದಿದೆ. ಈ ರೀತಿ ಫುಲ್ಲು ಡೀಪ್ ಫ್ರೈ ಆಗ್ತಿದೆ ಅಂತ ಅನ್ನೋವಾಗ ಸ್ಟವನ್ನು ಆಫ್ ಮಾಡ್ಕೋಬೇಕಾಗತ್ತೆ. ಇದನ್ನು ಒಂದು ದಿನ ಹಾಗೇನೆ ಬಿಡಬೇಕಾಗತ್ತೆ. ಒಂದು ದಿನ ಆದರೂ ಬಿಡ್ಬೋದು, ನಿಮಗೆ ಬೇಕು ಅಂತಂದರೆ ಒಂದು ಬಾಕ್ಸ್ನಲ್ಲಿ ಹಾಕಿ ಈ ವಿಧಾನದಲ್ಲಿ ನೀವು ಈರುಳ್ಳಿಗೆ ಲವಂಗನ ಚುಚ್ಚಿ ಹಾಕೋದ್ರಿಂದ ಒಂದು ಬಾಕ್ಸ್ನಲ್ಲಿ ಹಾಕಿ ನೀವು ತಿಂಗಳಾನ್ಗಟ್ಟಲೆ ಇಟ್ಟರು ಕೂಡ ಇದು ಹಾಳಾಗೋದಿಲ್ಲ. ಮತ್ತು ಈರುಳ್ಳಿ ಸತ್ವ ಕೂಡ ಅಷ್ಟೇ ಎಣ್ಣೆಯಲ್ಲಿ ತುಂಬ ಚೆನ್ನಾಗಿ ಬಿಟ್ಕೊಂಡಿರುತ್ತೆ. ಇಲ್ಲ ನಮಗೆ ಈ ವಿಧಾನ ಬೇಡ ಅಂತಂದರೆ ನೀವು ಎಣ್ಣೆ ಒಂದು ದಿನ ಹೀಗೇನೆ ಇಟ್ಟು ನಂತರ ಶೋಧಿಸ್ಕೊಳ್ಬೋದು. ಶೋಧಿಸ್ಕೊಂಡು ಒಂದು ಏರ್ ಟೈಟ್ ಬಾಕ್ಸ್ನಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಬೇಕಾದಾಗ ನೀವು ಇದನ್ನು ಬಳಸ್ಕೊಳ್ಬೋದು. ಯಾವ ಥರ ಬಳಸ್ಕೊಳ್ಳೋದು ಅಂತ ಮುಂದೆ ಶೇರ್ ಮಾಡ್ತೀನಿ, ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಿರೋಂಥ ಉಪಯುಕ್ತವಾದ ಮಾಹಿತಿಗಳು, ಸಲಹೆಗಳು ನಿಮಗೆ ಇಷ್ಟ ಆಗ್ತಿದ್ರೆ ಒಂದು ಲೈಕನ್ನು ನೀಡಿ. ಎಷ್ಟು ಚೆನ್ನಾಗಿ ಕರಿಬೇವಿನ ಸೊಪ್ಪಿನ ಸತ್ವ ಮತ್ತು ಮೆಂತ್ಯ ಸತ್ವ, ಈರುಳ್ಳಿ ಲವಂಗದ ಸತ್ವ ಅನ್ನೋದು ಎಣ್ಣೆಯಲ್ಲಿ ಬಿಟ್ಕೊಂಡಿದೆ. ಒಂದೊಳ್ಳೆ ಹೇರ್ ಗ್ರೋತಿಂಗ್ ಆಯಿಲ್ ಇದು ಅಂತ ಹೇಳ್ಬೋದು. ಯಾರಿಗೆಲ್ಲ ಡ್ಯಾಂಡ್ರಫ್ ಇದೆ, ತಲೆ ತುಂಬಾ ಕಡ್ತಾ ಬರ್ತಿದೆ, ಕೂದಲು ಉದ್ದವಾಗಿ ಬೆಳಿಬೇಕು, ಸೊಂಪಾಗಿ ಉದ್ರೋಗಿರೋ ಕೂದಲುಗಳು ಮತ್ತೆ ಹುಟ್ಟಬೇಕು ಅಂತ ಅನ್ನೋರು ಈ ವಿಧಾನದಲ್ಲಿ ಮನೆಯಲ್ಲೇ ನ್ಯಾಚುರಲ್ ಆಗಿರುವಂಥ ಹರ್ಬಲ್ ಹೇರ್ ಆಯಿಲನ್ನು ತಯಾರಿಸ್ಕೊಂಡು ತಲೆಗೆ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಚೆನ್ನಾಗಿ ಎಣ್ಣೆನ ಹಚ್ಚಿ ತಲೆ ಬುಡಕ್ಕೆ ಕೂದಲು ತುದಿಯವರೆಗೂ ಈ ಎಣ್ಣೆಯನ್ನು ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಬೇಕಾಗುತ್ತೆ. ಮಿನಿಮಮ್ ಕಡಿಮೆ ಅಂತಂದರೆ ನೀವು ಎರಡರಿಂದ ಮೂರು ಗಂಟೆಗಳ ಕಾಲ ಈ ಎಣ್ಣೆಯನ್ನು ಹಚ್ಚಿದ ನಂತರ ಹಾಗೇ ಬಿಡಬೇಕು. ಮ್ಯಾಕ್ಸಿಮಮ್ ಅಂತಂದರೆ ಒಂದು ದಿನ ಹಾಗೆ ಬಿಟ್ಟರೆ ತುಂಬ ಒಳ್ಳೆಯದು. ನೋಡಿ, ಎಣ್ಣೆಯನ್ನು ಹಚ್ಚಿ ಒಂದು ದಿನ ಬಿಟ್ಟು ನೆಕ್ಸ್ಟ್ ಯಾವ ಥರ ಹೇರ್ ವಾಶ್ ಮಾಡಬೇಕು ಅಂತ ಕೂಡ, ಯಾವ ರೀತಿ ಸ್ನಾನ ಮಾಡಬೇಕು ಅಂತ ಕೂಡ ನಾನು ಶೇರ್ ಮಾಡ್ತೀನಿ. ಈ ವಿಧಾನದಲ್ಲಿ ಹೇರ್ ವಾಶನ್ನು ಮಾಡ್ಕೊಳ್ಳಿ, ಕೂದಲು ತುಂಬಾ ಆರೋಗ್ಯಕರವಾಗಿರುತ್ತೆ. ಟೀ ಪುಡಿಯನ್ನು ತೊಗೊಂಡಿದ್ದೀನಿ, ಎರಡರಿಂದ ಮೂರು ಸ್ಪೂನ್ ಆಗೋಷ್ಟು ತೊಗೋಬಹುದು. ಎರಡು ಸ್ಪೂನ್ ಮ್ಯಾಕ್ಸಿಮಮ್ ಸಾಕಾಗುತ್ತೆ. ಜಾಸ್ತಿ ಒಂದಿಬ್ಬರು, ನಾವು ಈ ಒಂದು ಮನೆಯಲ್ಲಿ ಇಬ್ಬರು ಹೆಣ್ಮಕ್ಳಿದ್ದೀವಿ, ಈ ಒಂದು ಹೆಣ್ಮಕ್ಳು ಅಂತಲ್ಲ ಗಂಡ್ಮಕ್ಳು ಕೂಡ ಖಂಡಿತ ಈ ವಿಡಿಯೋದಲ್ಲಿ ಶೇರ್ ಮಾಡಿರೋಂಥ ಹೇರ್ ಆಯಿಲ್ ಆಗಿರ್ಬೋದು, ಈ ಟಿಪ್ಸ್ಗಳನ್ನಾಗಿರ್ಬೋದು ಫಾಲೋ ಮಾಡ್ಬೋದು. ಇಬ್ಬರಿಗೆ ಅಂತಂದರೆ ಒಂದು ಮೂರು ಸ್ಪೂನ್ ಆಗೋಷ್ಟು ಟೀ ಪುಡಿನ ತೊಗೊಳ್ಳಿ. ಅದ್ರ ಮೇಲೆ ಒಂದು ಪಾಕೆಟ್ ಆಗುವಷ್ಟು ಶಾಂಪು, ನೀವು ಯಾವ ಶಾಂಪು ಯೂಸ್ ಮಾಡ್ತೀರಾ ಆ ಶಾಂಪೂನ ಹಾಕ್ಕೊಳ್ಳಿ. ನಂತರ ಅದಕ್ಕೆ ನೋಡ್ತಾ ಇದ್ದೀರಲ್ಲ, ಒಂದು ಸ್ಪೂನ್ ಆಗುವಷ್ಟು ಅಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವ ಅಕ್ಕಿನಾದರೂ ಬಳಸ್ಬೋದು, ರೇಷನ್ ಅಕ್ಕಿ ಆದರೂ ಬಳಸ್ಬೋದು, ಯಾವ ಅಕ್ಕಿ ಆದರೂ ತೊಗೊಳ್ಬಹುದು. ಒಂದು ಸ್ಪೂನ್ ಆಗುವಷ್ಟು ಅಕ್ಕಿ ಮತ್ತು ಬಾದಾಮಿನ ನೆನೆಸಿ ಇಟ್ಟಿರಬೇಕು. ರಾತ್ರಿ ನೆನೆಸಿಟ್ರೆ ನೀವು ಬೆಳಗ್ಗೆ ಇದನ್ನು ಮಾಡ್ಕೊಳ್ಬೋದು. ಬಾದಾಮಿ ಸಿಪ್ಪೆನ ತೆಗೆದು ಈ ಥರ ಚಿಕ್ಕ ಚಿಕ್ಕದಾಗಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡಿಕೊಂಡು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಇವಾಗ ಫೈನಲಾಗಿ ಇದಕ್ಕೆ ಒಂದು ಲೋಟ ಆಗುವಷ್ಟು ನೀರನ್ನು ಹಾಕಿದ್ದೀನಿ. ಒಂದು ಸ್ಪೂನ್ ಒಂದು ಸ್ಪೂನ್ ಆಗುವಷ್ಟು ಮೆಂತ್ಯ ಕಾಳುಗಳನ್ನು ಹಾಕಿದ್ದೀನಿ. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಟವನ್ನು ಹಚ್ಚಿ ಸ್ಟವ್ ಮೇಲೆ ಇದನ್ನು ಕಾಯೋದಕ್ಕೆ ಅಂತೇಳಿ ಇಡಬೇಕು. ಇದು ಚೆನ್ನಾಗಿ ಕುದಿ ಬರೋವರೆಗೂ ಇದನ್ನು ಕುದಿಸ್ಕೋಬೇಕಾಗತ್ತೆ. ತುಂಬ ಹೊತ್ತು ಏನು ಬೇಡ. ಟೀ ಸೊಪ್ಪು ಏನು ಹಾಕಿದ್ದೀವಿ ಅಂದರೆ ಟೀ ಪುಡಿಯನ್ನು ಏನು ಹಾಕಿದ್ದೀವಿ ಅದ್ರ ಸತ್ವ ಎಲ್ಲ ಈ ನೀರಿನಲ್ಲಿ ಬಿಟ್ಕೊಳ್ಳುತ್ತೆ. ನೋಡಿ, ಈ ಥರ ಕುದಿ ಬಂದರೆ ಸಾಕು. ನಂತರ ಸ್ಟವನ್ನು ಆಫ್ ಮಾಡ್ಕೋಬೇಕಾಗತ್ತೆ. ಇದು ಸ್ವಲ್ಪ ಬಿಸಿ ಅನ್ನೋದು ಕಡಿಮೆ ಆಗೋವರೆಗೂ ವೆಯ್ಟ್ ಮಾಡೋಣ. ನೋಡಿ, ಸ್ವಲ್ಪ ಬಿಸಿ ಅನ್ನೋದು ಕಮ್ಮಿ ಆಗಿದೆ. ಇವಾಗ ಸಿದ್ಧ ಮಾಡ್ಕೊಂಡಿರೋಂಥ ಈ ಒಂದು ಲಿಕ್ವಿಡನ್ನು ಶೋಧಿಸ್ಕೋಬೇಕಾಗತ್ತೆ. ಫಿಲ್ಟರ್ ಮಾಡ್ಕೊಳ್ತಾ ಇದ್ದೀನಿ. ಯಾರಿಗೆಲ್ಲ ಕೂದಲು ತುಂಬ ಚೆನ್ನಾಗಿ ಬೆಳಿಬೇಕು ಬೇಗ ಅತಿ ಶೀಘ್ರದಲ್ಲಿ ಅನ್ನೋರು ಈ ಟಿಪ್ಸ್ಗಳನ್ನ ಖಂಡಿತ ಟ್ರೈ ಮಾಡಿ ನೋಡಿ. ನಾನು ಈಗಾಗಲೇ ಸಾಕಷ್ಟು Hair growth ಟಿಪ್ಸ್ಗಳನ್ನು ವಿಡಿಯೋಗಳನ್ನು ಶೇರ್ ಮಾಡಿದ್ದೀನಿ. ಖಂಡಿತ ಎಲ್ಲ ತುಂಬ ಒಳ್ಳೆ ರಿಸಲ್ಟ್ ಕೊಡೋವಂಥದ್ದು, ತುಂಬ ಚೆನ್ನಾಗಿರುವಂಥ ಸಲಹೆಗಳು, ಯಾವುದು ಕೂಡ ಸೈಡ್ ಎಫೆಕ್ಟ್ಸ್ ಇಲ್ಲ. ಎಲ್ಲ ವೀಡಿಯೋಗಳನ್ನು I card ಮತ್ತು ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ, ತಪ್ಪದೆ ನೋಡಿ. ಇದನ್ನು ಫಿಲ್ಟರ್ ಮಾಡ್ಕೊಂಡ್ಮೇಲೆ ಇದಕ್ಕೆ ಮತ್ತೆ ಶಾಂಪೂನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಎರಡು ಪಾಕೆಟ್ ಆಗುವಷ್ಟು ಶಾಂಪೂನ ಹಾಕ್ಕೊಳ್ಳಿ. ಚೆನ್ನಾಗಿ ಇದನ್ನು ಮಿಶ್ರಣ ಮಾಡಿ. ಅಂದರೆ ಕೂದಲೆಲ್ಲ ಉದ್ದ ಇದೆ, ಇಬ್ಬರು ಮೂವರು ನೀವು ಎಷ್ಟು ಜನ ಇದನ್ನು ಹೇರ್ ವಾಶ್ ಮಾಡೋದಕ್ಕೆ ಬಳಸ್ತೀರಾ, ಸೊ ಅವರು ಎರಡು ಪಾಕೆಟ್ ಆಗೋಷ್ಟು ಹಾಕ್ಕೋಬೋದು. ಸೊ ನಾನಿಲ್ಲಿ ಮೊದಲು ಒಂದು ಪಾಕೆಟ್ ಮಿಕ್ಸ್ ಮಾಡಿ ಹಾಕಿದ್ದೆ, ನಂತರ ಒಂದು ಪಾಕೆಟ್ ಹಾಕಿದ್ದೀನಿ. ಇವಾಗ ನೋಡಿ, ಕ್ಲೀನಾಗಿ ನೀರನ್ನೆಲ್ಲ ಹಾಕೊಂಡ್ಮೇಲೆ ಈ ಒಂದು ಲಿಕ್ವಿಡನ್ನು ಹಾಕಿ ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕಾಗತ್ತೆ. ಮಸಾಜನ್ನು ಕ್ಲೀನಾಗಿ ಮಾಡಿ ನೀರಿನಿಂದ ಕ್ಲೀನಾಗಿ ತೊಳೆದು ಬಿಟ್ಟರೆ ಕೂದಲು ಅನ್ನೋದು ಎಷ್ಟು ಶೈನಿಂಗಾಗಿ ಪಳ ಪಳ ಹೊಳೆಯುತ್ತೆ ಅಂತೇಳಿ ನಾನೇ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಲೈವ್ ರಿಸಲ್ಟನ್ನು ನೀವು ಇಲ್ಲಿ ನೋಡಬಹುದು. ಕೂದಲು ಪಳ ಪಳ ಅಂತೇಳಿ ಹೊಳೆಯೋದ್ರ ಜೊತೆಗೆ ಇದು ಬಾಲ ನೆರೆ ಸಮಸ್ಯೆಯನ್ನು ಕೂಡ ತಡೆಗಟ್ಟುತ್ತೆ. ಕೂದಲು ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತ ಲೈವ್ ರಿಸಲ್ಟ್ ನೋಡ್ತಾ ಇದ್ದೀರಾ. ಕೂದಲು ಚೆನ್ನಾಗಿ ಬೆಳಿಬೇಕು ಅನ್ನೋರು ಲಕ್ಷಾಂತರ ರೂಪಾಯಿ ಹಣವನ್ನು ವ್ಯರ್ಥ ಮಾಡಬೇಡಿ. ಮನೆಯಲ್ಲೇ ಈ ಸಲಹೆಗಳನ್ನು ಪಾಲಿಸಿ ಒಳ್ಳೆ ರಿಸಲ್ಟನ್ನು ಖಂಡಿತ ಪಡೆದೇ ಪಡಿತೀರಾ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಹೆಚ್ಚಿನ ಜನರಿಗೆ ಶೇರ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಇನ್ನಷ್ಟು ಉಪಯೋಗ ಆಗುವಂಥ ಸೂಪರ್ ಟಿಪ್ಸ್ಗಳನ್ನ ಶೇರ್ ಮಾಡೋದಕ್ಕೆ ಬರುತ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. Thank you all. ಧನ್ಯವಾದಗಳು.